ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Darshan Boomika YouTube channel.
ಎಲ್ಲರಿಗೂ ನಮಸ್ಕಾರ.
ಎಲ್ಲರೂ ಕೂಡ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಖುಷಿಯಾಗಿದ್ದೀವಿ.
ಹ್ಞೂ
ಇವತ್ತಿನ ವ್ಲಾಗ್ ಏನು ಅಂತಂದರೆ ನೋಡಿರ್ತೀರ, ನಿಮ್ಮ ಪ್ರಶ್ನೆಗೆ ನಮ್ಮ ಉತ್ತರ. ಸಿಂಪಲಾಗಿ ಹೇಳ್ಬೇಕಂದ್ರೆ ಸುಮಾರು ಜನ ಕ್ವಶನ್ ಮಾಡಿದ್ದೀರಾ, ಅದ್ರ ಬಗ್ಗೆ ಇಷ್ಟು ದಿನ ಆಗಿಲ್ಲ, ಅದು ಇವತ್ತು ಹೇಳ್ತಾ ಇದ್ದೀವಿ.
ಹ್ಞೂ ಇಷ್ಟು ದಿನ ಅಂದರೆ ಏನೋ ಒಂದು ಜಾಸ್ತಿ ದಿನ ಆಗಿಲ್ಲ, ವೀಡಿಯೋಸ್ ಮಾಡ್ತಿದ್ವಲ್ಲ, ಕೆಲ್ಸಕ್ಕೆ ಹೋದಾಗ ಟೈಮ್ ಸಿಕ್ಕಿರಲಿಲ್ಲ. ಇವಾಗ ಟೈಮ್ ಸಿಕ್ಕಿದೆ, ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ.
ಇವತ್ತು ಭಾನುವಾರ ಇರೋದ್ರಿಂದಾಗಿ
ನಿಮ್ಮ ಕ್ವಶನ್ ಏನೇನಿದೆ ಎಲ್ಲದಕ್ಕೂ ಉತ್ತರ ಕೊಡ್ತೀವಿ. ನೋಡೋಣ ಏನೇನು ಕ್ವಶನ್ ಹಾಕಿದ್ದೀರಾ ಅಂತ ಇವಾಗ ಆನ್ಸರ್ ಮಾಡ್ತೀವಿ.
ಓಕೆ ಶುರು ಮಾಡೋಣ. ಭೂಮಿಗೆ ಹೇಳಿದ್ದಿಲ್ಲ ಅಂದರೆ ನಾನು ಕ್ವಶನ್ ಕೇಳ್ತೀನಿ, ಅವಳು ಆನ್ಸರ್ ಕೊಡ್ತಾಳೆ. ಯಾಕೆಂದರೆ ನಮ್ಮ ಹುಡುಗಿ ಇಂಗ್ಲೀಷಲ್ಲಿ ಒಂದು ಸ್ವಲ್ಪ
ಇಂಗ್ಲೀಷಲ್ಲಿ ಬರಲ್ಲಪ್ಪ ನಮಗೆ. ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ. ನಮ್ಮ ಅಣ್ಣನ ಬ್ಲಾಗ.
ನನಗೂ ಏನು ಜಾಸ್ತಿ ಅಂತ ಬರೋದಲ್ಲ. ನಾನು ಓದಿರೋದು ಟೆಂತ್ ಅಂದರೆ ಫಸ್ಟ್ ಪಿ ಯು ಒಂದು ಎರಡು ತಿಂಗಳು ಹೋಗಿದ್ದೀನಿ ಅಷ್ಟೆ. ನನಗೆ ಬರೋಷ್ಟು ನಾವು ಕೇಳ್ತೀವಿ. ಅಂದರೆ ಸುಮಾರು ಜನ ನಮಗೆ ಗೊತ್ತಿದ್ದೇ ಕನ್ನಡದಲ್ಲೇ ಕೇಳೋರೆ ಸುಮಾರು ಜನ.
ಹಾಂ, ಕನ್ನಡದಲ್ಲೇ ಸುಮಾರು ಜನ ಹಾಕಿದ್ದಾರೆ ಪಾಪ.
ಹ್ಞೂ ಓಕೆ, ಶುರು ಮಾಡೋಣ.
ಹಾಂ,
ಫಸ್ಟ್ ಒನ್ ಬಂದ್ಬಿಟ್ಟು ದೀಪಿಕಾ ಅನ್ನೋರು, ಸಿಸ್ಟರ್ ನಿಮ್ಮದು ಯಾವ ಊರು?
ನಮ್ಮದು ರಾಯಚೂರು ಅಂತ ಹೇಳಿದ್ದೀನಿ, ರಾಯಚೂರು ಡಿಸ್ಟಿಕ್ ಅಂತ ಹೇಳುತ್ತೆ, ಆ ರಾಯಚೂರು ನಮ್ಮದು.
ನಮ್ಮದು ಬಂದ್ಬಿಟ್ಟು ಮಡಿಕೇರಿ, ಮಡಿಕೇರಿ ಮಲ್ಗೋಡು ಹೊಸಕೇರಿ ಅಲ್ಲಿರೋದು ನಾವು. ಓಕೆನಾ? ಪುರುಷೋತ್ತಮ್ ಅವರು ಪಾಪು ಪ್ಲ್ಯಾನ್ ಇಲ್ವಾ ಸಿಸ್ಟರ್ ಅಂತ ಹಾಕಿದ್ದೀರಾ. ಅಂದರೆ ಸುಮಾರು ಕಮೆಂಟ್ ಇದ್ದರೆ ಪಾಪು ಬಗ್ಗೆನೇ ಕೇಳಿದ್ದಾರೆ.
ಪಾಪು ಪ್ಲ್ಯಾನ್ ಇಲ್ಲ ಅಂತ ಪ್ಲ್ಯಾನ್ ಮೇಲೆ ಏನಿಲ್ಲ, ದೇವ್ರು ಕೊಟ್ಟಾಗ ಪಕ್ಕ ಹಾಗೆ ಆಗುತ್ತೆ. ಹಂಗ
ಚಿಂಟು ಏಕೆ ಅನ್ನೋರು, ಅಕ್ಕ ನಿಮಗೆ ನಾನು ತುಂಬ ಮೆಸೇಜ್ ಹಾಕ್ತಿದ್ದೀನಿ, ನೀವು ರಿಪ್ಲೈ ಮಾಡಲ್ಲ ಅಕ್ಕ, ತುಂಬ ಬೇಜಾರಾಗುತ್ತೆ ನಮಗೆ, ಯಾಕೆ ರಿಪ್ಲೈ ಮಾಡ್ತಿಲ್ಲ ಭೂಮಿಕಾ ಅವರೇ?
ನಾನು ನೋಡೇ ಇಲ್ಲ ಮೆಸೇಜು, ನೋಡಿದರೆ ಅಕಸ್ಮಾತ್ ರಿಪ್ಲೈ ಮಾಡ್ತೇನೆ.
ನಾವು ಸುಮಾರು ಜನಕ್ಕೆ ರಿಪ್ಲೈ ಕೊಡ್ತಾ ಇದ್ದೀವಿ, ಅಂದರೆ ನಿಮಗೆಲ್ಲ ಮಿಸ್ ಆಗಿದೆ.
ಅಕಸ್ಮಾತ್ ನೋಡಿಲ್ಲ ಅಂತಂದರೆ ನಾನು ನೋಡಿ ನೋಡಿದ್ದು ನಾನು ಮೆಸೇಜ್ ಮಾಡಿಲ್ಲ ಅಂದರೆ ಅದು ನನ್ನ ತಪ್ಪಾಗುತ್ತೆ. ನಾನು ನೋಡಿಲ್ಲ ಅನಿಸುತ್ತೆ, ನೋಡಿದ್ರೆ ಪಕ್ಕ ಮೆಸೇಜ್ ಹಾಕೇ ಹಾಕ್ತೀನಿ.
ಓಕೆ, ಇನ್ನೊಬ್ಬರು ರಾಜೇಶ್ವರಿ ಅನ್ನೋರು, ನೀವು ಎಲ್ಲಿರೋ ಸಿಸ್ಟರ್ ಇವಾಗ?
ನಾವು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಇರೋದು.
ಅಂದರೆ ಫುಲ್ ಹೇಳಲಿಕ್ಕಾಗಲ್ಲ, ಸಾರಿ. ಪೀಣ್ಯ ಸೆಕೆಂಡ್ ಸ್ಟೇಜಲ್ಲೇ.
ಸೆಕೆಂಡ್ ಪೀಣ್ಯ ಸೆಕೆಂಡ್ ಸ್ಟೇಜಲ್ಲೇ ಒಂದು ಸ್ವಲ್ಪ ಮುಂದೆ ಬಂದು ಆಂಧ್ರಳ್ಳಿ ಐತಲ್ಲ, ಆ ಆಂಧ್ರಳ್ಳಿ ನಾವಿರೋದು.
ಹೌದು, ಓಕೆನಾ. Pavitra double one double two ಅವರು, ಏಜ್ ಎಷ್ಟು ಸಿಸ್ಟರ್ ನಿಮ್ಮದು?
ಹದಿನೆಂಟಲ್ಲಿ ಮದುವೆ ಆಗಿದ್ದು, ಒಂದು ವರ್ಷ ಆಯಿತು ನಾವು ಮದುವೆ ಆಗಿ. ಇವಾಗ ಇಪ್ಪತ್ತು ರನ್ನಿಂಗ್ ನಡೀತೈತೆ ನಮ್ದು.
ಹದಿನೆಂಟರಲ್ಲಿ ಮದುವೆ ಆದ, ಆಮೇಲೆ ಹತ್ತೊಂಬತ್ತು ಆಗಬೇಕು ಒಂದು ವರ್ಷ ಆದರೆ.
ಹ್ಞೂ ಹ್ಞೂ
ಒಂದು ವರ್ಷ ಜಾಸ್ತಿ ಆಗಿದೆ, ಒಂದು ವರ್ಷ
ಇಪ್ಪತ್ತು ನಡೀತಿದೆ ಈಗ.
ಈಗ ಜಸ್ಟ್ ನಡೀತದೆ. ಮಾಮ್ ಡ್ಯಾಡ್ ಲವರ್ ಅಂತ ಯಾರೋ, ಅಕ್ಕ ನಿಮ್ಮ ಜೋಡಿ ಸೂಪರ್, ನಾನು ನಿಮ್ಮ ಬಿಗ್ ಫ್ಯಾನ್ ಅಕ್ಕ ಅಂತ ಹಾಕಿದ್ದಾರೆ.
ಓ thank you. ಇದೇ ಥರ ಜಾಸ್ತಿ ನಮ್ಮನ್ನ ಇಷ್ಟಪಡ್ತವ್ರೆ ಚೆನ್ನಾಗಿ.
ತುಂಬ ಖುಷಿಯಾಗುತ್ತೆ ನಿಮ್ಮ ಒಂದೊಂದು ಕಮೆಂಟ್ಗಳು.
ನಿಜ
ಇಷ್ಟವರೆಗೆ ನಾನು ಬಂದಿದ್ದು ಇಷ್ಟು ಕಮೆಂಟಲ್ಲಿ ಒಂದೊಂದು ಬ್ಯಾಡ್ ಕಮೆಂಟ್ ಯಾವುದು ಬಂದಿಲ್ಲ. ತುಂಬ ಖುಷಿ ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ.
ನಿಜ. ಹ್ಞೂ
Thank you.
thank you so much.
ಓಕೆನಾ.
ರಾಜೇಶ್ ಅವರು ಕೂಡ ಗುಡ್ ನ್ಯೂಸ್ ಯಾವಾಗ ಸಿಸ್ಟರ್ ಸಿಸ್ಟರ್ ಅಂತ. ಅಯ್ಯಪ್ಪ, ಎಷ್ಟು ಜನ ಹಾಕಿದ್ದೀರ ಅಂದರೆ ಅದೇ ಪ್ರಶ್ನೆನ. ಅದಕ್ಕಾಗಿ ಒಂದಿನ ವ್ಲಾಗ್ ಮಾಡಿ.
ನಿಮ್ಮ ಖುಷಿಗಾದರೂ ಬೇಗ ಗುಡ್ ನ್ಯೂಸ್ ಕೊಡ್ತೀನಿ.
ನಿಖಿತಾ ಸೇಮ್ ಕ್ವಶನ್, ನಿಮ್ಮಿಬ್ಬರದ್ದು ಏಜ್ ಎಷ್ಟಾಗಿದೆ ಮತ್ತು ನೀವು ಎಲ್ಲಿರೋದು ಅಂತ ಅಂತ ಹೇಳಿದ್ರೆ, ಇವಳ್ದು ಬಂದ್ಬಿಟ್ಟು ಟ್ವೆಂಟಿ, ನಂದು ಬಂದ್ಬಿಟ್ಟು ಟ್ವೆಂಟಿ ಫೋರ್ ಆಗಿದೆ.
ನಾನು ಎರಡೆರಡು ನಾಲ್ಕು ವರ್ಷ ನನಗಿಂತ ದೊಡ್ಡವರು ದರ್ಶನ್.
ಅಶ್ವಿನಿ ಅವರು ಕಮ್ಮಿ ಕಮ್ಮಿ ಇದು ಕ್ವಶನ್ ಕೇಳಿದ್ದಾರೆ, ನಿಮ್ಮ ನೀವು ಇಬ್ಬರು ಕೂಡ ಜಾಬ್ ಏನು ಮಾಡ್ತೀರಾ ಅಂತ ಕೇಳಿ.
ನಾನೇನು ಜಾಬ್ ಮಾಡಲ್ಲ, ನಾನು ಗಾರ್ಮೆಂಟ್ಸಲ್ಲಿ ಕೆಲ್ಸಕ್ಕೆ ಹೋಗ್ತೀನಿ. ದರ್ಶನ್ ಅವರು ಕಬ್ಬಿನ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ತಾರೆ.
ಅಂದರೆ ಸುಮಾರು ಜನ ಮೊನ್ನೆ ಒಂದೆರಡು ವೀಡಿಯೋ ಹಾಕಿದಾಗ ಒಂದಿಬ್ಬರು ಮೂರು ಜನ ಕಮೆಂಟಲ್ಲಿ ಹೇಳಿದರು, ನಿಯತ್ತಾಗಿ ದುಡ್ಕೊಂಡು ತಿನ್ನೋಕ್ಕಾಗಲ್ಲ ನಿಮಗೆ, ಬರೀ ಈ ಥರ ವೀಡಿಯೋ ಮಾಡ್ಕೊಂಡು ದುಡ್ಕೊಂಡು ತಿಂತೀರಾ ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಬ್ಬರು ಕೆಲ್ಸಕ್ಕೆ ಹೋಗ್ತೀವಿ, ಏನು ಮನೇಲಿ ಕೂತ್ಕೊಂಡು ದುಡ್ಕೊಂಡು ತಿನ್ನೋ ಅಷ್ಟೇನು ಬೆಳೆದಿಲ್ಲ ಇನ್ನು ನಾವು.
ನಿಜ. ಅದು ಮನೇಲಿ ಕೂತ್ಕೊಂಡು ದುಡ್ಕೊಂಡು ತಿನ್ಬೇಕಂದ್ರೆ ಅದಕ್ಕೂ ಕಷ್ಟ ಕಷ್ಟಪಡಬೇಕು, ವೀಡಿಯೋಸ್ ಮಾಡಬೇಕು, ವೀಡಿಯೋ ಎಡಿಟ್ ಮಾಡಬೇಕು, ಆ ಕರೆಕ್ಟ್ ಟೈಮ್ ಬಿಡಬೇಕು.
ಅದಕ್ಕಾಗಿ ನೆಕ್ಸ್ಟ್
ಓಡಲಿಲ್ಲ ಅಂತ ಅಂತಂದ್ರೆ ಅದಕ್ಕೂ ಟೆನ್ಷನ್, ಅಲ್ಲಿನೂ ಶ್ರಮ ಪಡಬೇಕು. ಶ್ರಮ ಪಡ್ಲಾರ ಯಾವುದೂ ಆಗಲ್ಲ. ಎಲ್ಲರೂ ಹೇಳ್ತಾರೆ ಅಷ್ಟೇ, ಹ್ಞೂ ಇದ್ರಲ್ಲಿ ದುಡ್ಡು ಬರುತ್ತೆ, ಅದ್ರದ್ದು ಅದ್ರಲ್ಲಿ ದುಡ್ಡು ಬರ್ಬೇಕಂದ್ರೆ ನಾವು ನಮ್ಮ ಶ್ರಮ ಇದ್ದರೆ ಮಾತ್ರ ದುಡ್ಡು ಬರುತ್ತೆ. ಇವಾಗ ನಾವು ಕೆಲ್ಸಕ್ಕೆ ಹೋದ್ರೂ ಅಷ್ಟೇ, ನಾವು ಕೆಲಸ ಮಾಡಿದ್ರೆ ಮಾತ್ರ ದುಡ್ಡು ಕೊಡ್ತಾರೆ, ಇಲ್ಲ ಸುಮ್ಮ ಸುಮ್ಮನೆ ಕೂರಿಸ್ಬಿಟ್ಟು ಕಳಿಸ್ಬಿಡ್ತಾರೆ ಹೇಳಿ.
ಹ್ಞೂ ಅದಕ್ಕಾಗಿ ನೆಕ್ಸ್ಟ್ ವ್ಲಾಗ್ ಏನು ಮಾಡೋಣ ಅಂತಂದರೆ, ಭೂಮಿ ಅವಳ ಕೆಲಸದಿಂದ ಬರುವಾಗ ಅಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಳೆ, ನಾನು ನನ್ನ ಕೆಲಸ ಬಿಟ್ಟು ಬರುವಾಗ ಅಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಬರ್ತೀನಿ. ಆವಾಗ ಅಂದರೆ ಸ್ವಲ್ಪ ಜನಕ್ಕೆ ಡೌಟ್ ಆದ್ರೂ ಕ್ಲಿಯರ್ ಆಗುತ್ತೆ. It is me single girl forty six ಅಂತಿದೆ. ಹೇಗಿದ್ದೀರಾ ಸಿಸ್ಟರ್?
ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ.
ನಂದು ಅದೇ. ಪವಿತ್ರ ಭೂಮಿಕಾ, ಪವಿತ್ರ ಭೂಮಿಕಾ ಗೊತ್ತಿಲ್ಲ. ಅಕ್ಕ ನಿಮ್ಮ ಫ್ಯಾಮಿಲಿನ ತೋರ್ಸಕ್ಕೆ ಒಂದ್ಸತಿ
ನಮ್ಮ ಫ್ಯಾಮಿಲಿನ ತೋರಿಸ್ಬೇಕಾ? ಖಂಡಿತ ತೋರಿಸಿ ತೋರಿಸ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲರನ್ನೂ ತೋರಿಸ್ತೀವಿ. ಆಗಲಿಲ್ಲ ಅಂತಂದರೆ ಒಟ್ಟು ತೋರಿಸ್ತೀವಿ.
ಒಂದಿನ ಅದಕ್ಕಾಗಿ ವ್ಲಾಗ್ ಅದು ಅದಕ್ಕಾಗಿ ಒಂದು ವ್ಲಾಗ್ ಮಾಡ್ತೀವಿ ನಾವು, ಓಕೆನಾ?
ಆದರೆ
ಇದು ಸೇಮ್ ನಿಮ್ಮ ಏಜ್ ಎಷ್ಟು ಸಿಸ್ಟರ್ ಅಂತ. ನಂದು ಹರ್ಷಿತಾ ಅಂತ. ಅಕ್ಕ ಅಂಬಿ ಕಾವ್ಯನವರೊಟ್ಟಿಗೆ ವ್ಲಾಗ್ ಮಾಡಿ ಮಾಡಿದ್ದೀವಿ ನಾವು, ಈಗಾಗಲೇ ಮಾಡಿದ್ದೀವಿ.
ಮಾಡಿದ್ದೀವಿ ವ್ಲಾಗು.
ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿ ನೋಡಿ.
ಹ್ಞೂ
Anu baby five seven eight ಅವರು ಸೇಮ್ ಕ್ವಶನ್, ನಿಮ್ಮ ಏಜ್ ಎಷ್ಟು, ನೀವು ಎಲ್ಲಿರೋದು, ಅದೇ ಹೇಳಿದ್ದೀವಿ. ಸುಷ್ಮಿತಾ, ಅಂಬಿ ಕಾವ್ಯ ಮಗು ಹೇಗಿದೆ? ತುಂಬ ಚೆನ್ನಾಗಿದೆ ಅಷ್ಟೇ ಹೇಳ್ತೀವಿ.
ಚೆನ್ನಾಗಿ ಅವನು ಚೆನ್ನಾಗಿರ್ತಾನೆ, ಚೆನ್ನಾಗಿದ್ದಾನೆ ಅವನು.
ಹಾಂ, ಹಂಗಂತ ತುಂಬ ಚೆನ್ನಾಗಿದೆ. ಈಗ ಸ್ವಲ್ಪ ಸ್ಕ್ರೀನ್ಶಾಟ್ ಹೊಡ್ಕೊಂಡಿದ್ದೆ, ಅದು ಮುಗ್ದು.
ಅಪ್ಪು ಅವರು ಕಮೆಂಟ್ ಮಾಡಿದ್ದಾರೆ, ಕ್ವಶನ್ ಕೇಳಿದ್ದಾರೆ, ನಿಮ್ಮ ಮನೆಯ ರೆಂಟ್ ಎಷ್ಟು, ಬಾಡಿಗೆ?
ಬಾಡಿಗೆ ನಮ್ಮ ಮನೆದು ಅಡ್ವಾನ್ಸು ಮೂವತ್ತು ನಲ್ವತ್ತು ಸಾವಿರ ಐವತ್ತು ಸಾವಿರ ಕೇಳಿದ್ದಾರೆ. ನಾವು ಸದ್ಯಕ್ಕೆ ಮೂವತ್ತು ಸಾವಿರ ಕೊಟ್ಟಿರೋದು, ಆರು ಸಾವಿರ ಬಾಡಿಗೆ.
ಈಗ ಜಾಸ್ತಿ, ಸ್ವಲ್ಪ ಜಾಸ್ತಿನೇ ಆಯಿತು ಈಗಿರೋ ಪ್ರಾಬ್ಲಮ್ಗೆ.
ಈಗ ಎಲ್ಲೂ ಕಮ್ಮಿ ಸಿಗ್ತಾ ಇಲ್ಲ, ಬಾಡಿಗೆನೂ ಹುಡ್ಕಿ ಹುಡ್ಕಿ ಸಾಕಾಯಿತು. ಸದ್ಯಕ್ಕೆ ಇವಾಗ ಸಿಕ್ಕಿದೆ, ಇದರಲ್ಲೇ ಇದ್ದೀವಿ.
ಓಕೆ, ಇನ್ನೊಂದು ರಶ್ಮಿಕಾ, ರಿಪ್ಲೈ ಮಾಡಿ ಅಕ್ಕ, ನಾನು ನಿಮಗೆ ತುಂಬ ಮೆಸೇಜ್ ಮಾಡ್ತಾ ಇದ್ದೀನಿ, ನಾನು ನಿಮ್ಮ ಬಿಗ್ ಫ್ಯಾನ್.
ಪಕ್ಕ ನೋಡಿದ್ರೆ ಪಕ್ಕ ನೋಡಿದ್ರೆ ರಿಪ್ಲೈ ಮಾಡೇ ಮಾಡ್ತೀನಿ, ಮಾಡ್ತೀನಿ ರಿಪ್ಲೈ.
ಓಕೆ, ಸುಮಾರು ಜನ ಆಗಿರ್ಬೋದು, ಸುಮಾರು ಕಮೆಂಟಲ್ಲಿ ಏನಂದರೆ, ಅಣ್ಣ ಅಕ್ಕ ನಿಮ್ಮ ಜೋಡಿ ತುಂಬ ಖುಷಿ ಚೆನ್ನಾಗಿದೆ, ಲಂಬು ಕುಳ್ಳು ಈ ಜೋಡಿ ಅಂತ ಕಮೆಂಟ್ ಮಾಡಿದ್ದೀರಾ. ಅಂದರೆ ಈ ಬ್ಲಾಗಲ್ಲಿ ನೆಕ್ಸ್ಟ್ ಶು ಸುಷ್ಮಾ ಅಕ್ಕ ಕುಕ್ಕಿಂಗ್ ಬ್ಲಾಗ್ಸ್ ಮಾಡಿ ಅಕ್ಕ ಅಂತ ಹೇಳಿದ್ದಾರೆ.
ಖಂಡಿತ ಮಾಡ್ತೀವಿ, ಟೈಮ್ ಸಿಗ್ತಾ ಇಲ್ಲ, ಕೆಲಸ ಕೆಲಸ ಅಂತ ಹೋಗ್ತಾ ಇದ್ವಲ್ಲ, ಅದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಪಕ್ಕ ಟೈಮ್ ಸಿಕ್ಕರೆ ಪಕ್ಕ ಅಡುಗೆದು ಕುಕ್ಕಿಂಗ್ ಎಲ್ಲ, ಅಡುಗೆ ಕುಕ್ಕಿಂಗ್ ಅಂದರೆ ಒಂದೇ, ಪಕ್ಕ ಕುಕ್ಕಿಂಗ್ ಅಡುಗೆ ಪಕ್ಕ ಮಾಡ್ತೀವಿ.
Okay, next one P B S lover Bhoomika ಅಕ್ಕ, ನೀವೆಷ್ಟು ಜನ ಇರೋದು? ಅಂಬಿ ಅಣ್ಣ ಮತ್ತು ಭೂಮಿಕಕ್ಕ ನೀವಿಬ್ಬರೇನ ನಿಮ್ಮ ಫ್ಯಾಮಿಲಿಯಲ್ಲಿ ಅಣ್ಣ ತಂಗಿ ಅಂತ ಹಾಕಿದ್ದಾರೆ.
ಇಲ್ಲ, ನಾವಿಬ್ಬರು ಹೆಣ್ಮಕ್ಳು, ಐದು ಜನ ಗಂಡು ಮಕ್ಕಳು ನಮ್ಮ ಅಮ್ಮಂಗೆ. ಹ್ಞೂ ಇಬ್ಬರೇ ಅಲ್ಲ, ಐದು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಒಟ್ಟು ಏಳು ಜನ ನಾವು ನಮ್ಮ ಅಮ್ಮಂಗೆ ಮಕ್ಕಳು.
ಚಂದನ ಅನ್ನೋರು ಒಂದು ಮೆಸೇಜ್ ಹಾಕಿದ್ರು, ಅಕ್ಕ ನಿಮ್ಮ ಲವ್ ಸ್ಟೋರಿ ಬೆಳಗ್ಗೆ ವ್ಲಾಗ್ ಮಾಡಿ ಅಂತ. ಚಂದನ ಅವರೇ ಒಂದು ಸತಿ ಚೆಕ್ ಮಾಡಿ, ಅದರಲ್ಲಿ ಈಗಾಗಲೇ ಬಿಟ್ಬಿಟ್ಟಿದ್ದೀವಿ ಅದು.
ಅದರಲ್ಲೂ ಲವ್ ಸ್ಟೋರಿ ವ್ಲಾಗ್ ಮಾಡಿದ್ದೀವಿ, ಚೆಕ್ ಮಾಡಿ ಹೇಳಿದ್ದೀವಿ ನಾವು ಎಲ್ಲಿರೋದು ಅಂತ.
ಹಾಂ ಹ್ಞೂ ಓಕೆ, ನೀವು ಒಂದು ದಿನಕ್ಕೆ ಎಷ್ಟು ವಿಡಿಯೋ ಮಾಡ್ತೀರಾ ಅಂತೇಳ್ಬಿಟ್ಟು ಅಂತ ರಾಧಿಕಾ ಅನ್ನೋರು ಕೇಳಿದ್ದಾರೆ. ಒಂದು ದಿನಕ್ಕೆ ಅಂತಲ್ಲ, ನಾವು ಒಂದು ವಾರದಲ್ಲೇ ಮಾಡ್ಕೊಬಿಡ್ತಿದ್ದೀವಿ.
ನಾಲ್ಕು ಅಂದರೆ ಒಂದಿನ ಒಂದು ವಾರದಲ್ಲಿ ಮಾಡ್ಕೊಬಿಡ್ತೀವಿ. ಅಣ್ಣನ ಮನೆಗೆ ಹೋದರೆ ಒಂದು ನಾಲ್ಕು ವೀಡಿಯೋ ಮಾಡ್ಕೊಬಿಡ್ತೀವಿ ಒಂದು ವಾರದ ಪೂರ್ತಿ. ಒಂದು ವಾರದ ಪೂರ್ತಿ ಅದೇ ವೀಡಿಯೋನೇ ಬಿಡೋದು ನಾವು.
ಶೋಭಿತಾ ಅನ್ನೋರು ಒಬ್ಬರು ಕಮೆಂಟ್ ಮಾಡಿದ್ದಾರೆ, ನೀವು ಯಾಕೆ ನನ್ನ ಮೆಸೇಜ್ಗೆ ರಿಪ್ಲೈ ಮಾಡ್ತಿಲ್ಲ, ನಾನು ನಿಮಗೆ ಸುಮಾರು ಮೆಸೇಜ್ ಮಾಡಿದ್ದೇನೆ. ಅಂದರೆ ನಾವು ಶೋಭಿತಾ ಅವರೇ ಬೇಜಾರು ಮಾಡ್ಕೋಬೇಡಿ, ನಾವು ಚೆಕ್ ಮಾಡಿಲ್ಲ, ಯಾಕೆಂದರೆ ಕೆಲಸ ಜಾಗದಲ್ಲಿ ಮೊಬೈಲ್ ನೋಡೋಕ್ಕಾಗಲ್ಲ.
ನಾವು ಮೆಸ್ ಮೆಸೇಜಲ್ಲಿ ಹೋಗಿ ನಾವು ಚೆಕ್ಕೇ ಮಾಡಿಲ್ಲ. ಅಕಸ್ಮಾತ್ ಚೆಕ್ ಮಾಡಿದ್ರೆ ಎಲ್ಲರಿಗೂ ರಿಪ್ಲೈ ಕೊಡ್ತೀವಿ. ಯಾರ್ಯಾರು ಮೆಸೇಜ್ ಹಾಕ್ತಾರೆ ನಿಜ
ಇನ್ನು ಉಳಿದಿರೋದು ಭಾನುವಾರ ದಿನ, ಅದರಲ್ಲಿ ವೀಡಿಯೋ ಮಾಡಬೇಕು, ವ್ಲಾಗ್ ಮಾಡಬೇಕು. ಅಂದರೆ ಭಾನುವಾರ ಇಬ್ಬರು ಒಂದೇ ದಿನ ಫ್ರೀಯಾಗಿರೋದ್ರಿಂದ ಆ ದಿನ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು
ಹಂಗಂದ್ರೆ ನೋಡ್ತೀವಿ, ನೋಡಿದ್ರೆ ಪಕ್ಕ ರಿಪ್ಲೈ ಮಾಡೇ ಮಾಡ್ತೀವಿ, ಎಲ್ಲರಿಗೂ ರಿಪ್ಲೈ ಮಾಡ್ತೀವಿ.
ರಿಪ್ಲೈ ಮಾಡ್ತೀವಿ ಅದು. ಹ್ಞೂ it is Chandu, your love story please. ಅಂದರೆ ನಮ್ಮ ಇದನ್ನು ಆಸ್ಮಿ ಕ್ವಶನ್ ಹಾಕಿರೋದು ಬಂದ್ಬಿಟ್ಟು ನಾವು ಇನ್ಸ್ಟಾಗ್ರಾಮಲ್ಲಿ, ದಯವಿಟ್ಟು ಒಂದು ಸರಿ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, ಅದರಲ್ಲಿ ನಿಮ್ಮ ಪ್ರಶ್ನೆಗೆ ಆಲ್ಮೋಸ್ಟ್ ಎಲ್ಲ ಉತ್ತರ ಅದರಲ್ಲಿ. ಯಾಕೆಂದರೆ ಲವ್ ಸ್ಟೋರಿ ಆಗಿರ್ಬೋದು, ಪ್ರತಿಯೊಂದು ವ್ಲಾಗಲ್ಲಿ ಹೇಳ್ಬಿಟ್ಟಿದ್ದೀವಿ ನಾವು. ಅದರಿಂದಾಗಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿರೋರು ಒಂದು ಸತಿ ಹೋಗ್ಬಿಟ್ಟು ನಮ್ಮ ಇನ್ಸ್ಟಾಗ್ರಾಮ್ ಇದು ಯೂಟ್ಯೂಬ್ ಚಾನಲ್ನ ಚೆಕ್ ಮಾಡಿದ್ರೆ ನಿಮ್ಗೆ ಆಲ್ಮೋಸ್ಟ್ ಕ್ವಶನ್ಗಳಿಗೆ ಉತ್ತರ ಸಿಕ್ಬಿಡುತ್ತೆ. ಅಂದರೆ ನಾರ್ಮಲ್ ಗುಡ್ ನ್ಯೂಸ್ ಆಲ್ಮೋಸ್ಟ್ ಎಲ್ಲನೂ ಇದೆ.
ಆಲ್ಮೋಸ್ಟ್ ಜಾಸ್ತಿ ಜನ ಅದೇ ಕೇಳಿರೋದು.
ಒಂದು ಇಪ್ಪತ್ತು ಕ್ವಶನ್ಗಳು ಬಂದ್ಬಿಟ್ಟು ನಿಮ್ಮ ಗುಡ್ ನ್ಯೂಸ್ ಯಾವಾಗ, ಗುಡ್ ನ್ಯೂಸ್ ಯಾವಾಗ ಅಂತ.
ಪ್ಲ್ಯಾನಲ್ಲಿ ಅಂತ ಏನಿಲ್ಲ, ನೋಡೋಣ, ದೇವ್ರು ಕೊಟ್ಟಾಗ ಪಕ್ಕ ನಾವು ನಿಮ್ಗಂತೂ ಹೇಳೇ ಹೇಳ್ತೀವಿ. ಗುಡ್ ನ್ಯೂಸ್ ಅಂತೂ ಮುಚ್ಚಿಟ್ಕೊಳ್ಳೋಕ್ಕಾಗಲ್ಲ, ನಿಮಗೆ ಗೊತ್ತು.
ಓಕೆ ದೀಪಿಕಾ, ನೀವೇ ನೀವೇನು ಮಾಡೋದು ಸಿಸ್ಟರ್? ಅದೇ ಗಾರ್ಮೆಂಟ್ಸಲ್ಲಿ ಕೆಲಸ.
ನಾವು
ಆಲ್ಮೋಸ್ಟ್ ಬೇರೆ ಎಲ್ಲ ಬಂದ್ಬಿಟ್ಟು ಅದೇ ಇದೆ ಕ್ವಶನ್ಗಳು, ಸೇಮ್ ಕ್ವಶನ್ಗಳು. ರಾಜೇಶ್ವರಿ ಅನ್ನೋರು ಕಮೆಂಟ್ ಮಾಡಿದೆ, ಅಕ್ಕ ನೀವು ಸ್ವಲ್ಪ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಿಲ್ಲ, ಇನ್ನೂ ಒಂದು ಸ್ವಲ್ಪ ಕಲಿಬೇಕು.
ಓಕೆ, ಕಲಿತು ಇನ್ನೂ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀವಿ.
ಓಕೆನಾ? Shanani one double seven one four, ನಿಮ್ಮ ಫ್ಯಾಮಿಲಿ ಬಗ್ಗೆ ಏನಾದರೂ ಹೇಳಿ.
ನಮ್ಮ ಫ್ಯಾಮಿಲಿ ಬಗ್ಗೆ ಏನಣ್ಣ ಅಂತ ಅಂತಂದರೆ ನೆಕ್ಸ್ಟ್ ಎಲ್ಲರೂ ಹೇಳಿ ನಮ್ಮ ಫ್ಯಾಮಿಲಿ ತೋರಿಸಿ ತೋರಿಸಿ ಅಂತ ಅವಾಗ ಎಲ್ಲನೂ ಹೇಳ್ಬಿಡ್ತೀನಿ ನಮ್ಮ ಫ್ಯಾಮಿಲಿ ಬಗ್ಗೆ ಏನು ಅಂತ ಎಲ್ಲ.
ಓಕೆ, ಲಕ್ಷ್ಮಿ ಅನ್ನೋರು ಅಂಬಿಕಾವ್ಯ ನಿಮಗೆ ಏನಾಗಬೇಕಿತ್ತು ಹೇಳಿ ಅಂತ ಹೇಳಿದ್ದಾರೆ. ನಾನು ವ್ಲಾಗಲ್ಲಿ ಹೇಳಿಬಿಟ್ಟಿದ್ದೀನಿ, ಅದೇ ನಾನು ಹೇಳ್ದೆಲ್ಲ ಯೂಟ್ಯೂಬ್ ಚಾನಲ್ ಒಂದ್ಸಲ ವಿಸಿಟ್ ಮಾಡಿ, ಅವರೊಟ್ಟಿಗೆ ವ್ಲಾಗ್ ಮಾಡಿದ್ವಿ, ಅವರು ಯಾರು ಅಂತಂದು ಹೇಳಿದ್ವಿ. ಫಸ್ಟ್ ವ್ಲಾಗ್ ಬಂದ್ಬಿಟ್ಟು ಅವ್ರ ಬಗ್ಗೆನಾಗಿ ಮಾಡಿರೋದು ನಾವು, ಓಕೆನಾ? ಅದ್ರಲ್ಲಿ ಹೋಗಿ ಚೆಕ್ ಮಾಡಿ ಸಿಗುತ್ತೆ ನಿಮಗೆ. Savita double one double two ಅವರು, ಅಕ್ಕ ಯಾಕೆ ಕಾವ್ಯ ಅಕ್ಕ ಅವರು ಮಾಡಿರೋ ರೀಲ್ಸ್ನ ಕಾಪಿ ಮಾಡ್ತೀರಾ?
ಯಾಕೆ ಕಾವ್ಯಕ್ಕನ ಕಾಪಿ ಮಾಡ್ತೀರಾ, ಕಾವ್ಯಕ್ಕನ ಕಾಪಿ ಮಾಡ್ತೀರಾ ಅಂತ ಎಲ್ಲರಿಗೊಂದು ಕ್ವಶನ್ ಹೇಳ್ತೀರಾ ನೋಡಿ. ಫಿಲಮಿಂದನೂ ಅಷ್ಟಪ್ಪ, ಒಂದು ಒಳ್ಳೊಳ್ಳೆ ಸಾಂಗ್ಗಳು ಬರ್ತವೆ, ಇವಾಗ ಆ ಸ್ಟೆಪ್ಪು ನೋಡಿ ಕಲಿತೀವಿ, ಅದು ಹೆಂಗೆ ಕಾಪಿ ಆಗ್ಬಿಡುತ್ತೆ ಹೇಳಿ. ಇವಾಗ ಅವ್ರವ್ರ ಟ್ಯಾಲೆಂಟ್, ಅವ್ರವ್ರ ಇಷ್ಟ. ನನಗೆ ನಮ್ಮ ಅತ್ತಿಗೆ ಸ್ಟೆಪ್ಪುಗಳೆಲ್ಲ ನನಗೆ ಇಷ್ಟ, ಅದಕ್ಕೆ ನಮ್ಮ ಅತ್ತಿಗೆ ಸ್ಟೆಪ್ ಎಲ್ಲ ನಾನು ಹಾಕ್ತೀನಿ.
Ramesh six one three two five, ಅಕ್ಕ ನಿಮ್ಮ ಇನ್ಸ್ಟಾಗ್ರಾಮ್ I D ಏನು? Darshan Bhoomika one four three ಅಂತ ಹೋಗಿ check ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ.
Darshan Bhoomika one four three
ಅಕ್ಕ ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳು.
ಹೇಳಿ.
ವಿಷ್ಣು ಅವರೇ, ನಮ್ಮ ಲವ್ ಸ್ಟೋರಿ ಅದೇ ಹೇಳಿದ್ದೀನಲ್ವ, ನಮ್ಮ ಬ್ಲಾಗ್ ಮಾಡಿದ್ದೀವಿ, ಫುಲ್ ಇದೆ ಅದರಲ್ಲಿ, ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಬೇಬಿ ಟೈಮ್ ಧನುಷ್ ಅವರು ಒಂದು ಕ್ವಶನ್ ಕೇಳಿದ್ದಾರೆ, ನಿಮಗೆ ಫ್ಯಾಮಿಲಿ ಜೊತೆ ಇರೋದಕ್ಕೆ ಇಷ್ಟನಾ, ಹಸ್ಬೆಂಡ್ ಜೊತೆ ಇರೋಕ್ಕೆ ಇಷ್ಟನಾ? ಗಾಡ್ ಬ್ಲೆಸ್ you ಅಕ್ಕ.
ನನಗೆ ಫ್ಯಾಮಿಲಿ ಜೊತೆಗೆ ಇರೋಕ್ಕೂ ಇಷ್ಟ, ನಾವಿರೋಕ್ಕೂ ಇಷ್ಟ ಫ್ಯಾಮಿಲಿ ಜೊತೆ ಯಾಕಿಲ್ಲ ಅಂತಂದರೆ ಅದೇ ನಾವು ಒಂದು ಸ್ವಲ್ಪ ನಮ್ಮದು ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳಿದಾವಲ್ಲ.
ಏನು ಜಾಸ್ತಿ ದೂರ ಅಂತಲ್ಲ, ಒಂದು ಒನ್ ಕಿಲೋಮೀಟರ್.
ಅಂದರೆ ನಮ್ಮ ಫ್ಯಾಮಿಲೆಲ್ಲ ನಮ್ಮ ಹತ್ತತ್ರನೇ ಇದ್ದಾರೆ. ಅಂದರೆ ಪಕ್ಕ ಪಕ್ಕನೇ, ಅಂದರೆ ಹತ್ತತ್ರ ಏರಿಯಾದಲ್ಲೇ ಇರೋದು. ಏನು ಯಾರ್ಯಾರೋ ದೂರ ಎಲ್ಲ ಹತ್ತು ನಿಮಿಷ ಐದು ನಿಮಿಷ ದಾರಿಲೇ ಇರೋದು. ಆದರೆ ಇವ್ರ ಅಪ್ಪ ಅಮ್ಮ ಮಾತ್ರ ಊರಲ್ಲಿದ್ದಾರೆ. ಅವ್ರನ್ನೂ ಹೋಗಿ ಹೋಗಿ ನೋಡ್ಕೊಬರ್ತೀವಿ. ಅವ್ರು ನಮ್ಮ ಅತ್ತೆ ಮಾವ ಇರುವಂಥ ನಮಗಿರೋ ಪ್ರಾಬ್ಲಮ್ಸ್ಗೆ ಅವ್ರ ಮೇಲೆ ಅದನ್ನ ಪ್ರೆಷರ್ ಹಾಕ್ಬಾರ್ದು. ನಾವು ಸ್ವಂತವಾಗಿ ದುಡಿದು ನಾವು ತೀರ್ಸೋಣ, ನಾವು ಮಾಡಿರೋದು ಕಷ್ಟಪಟ್ಟಣ ಅವ್ರಿಗೆ ಯಾಕೆ ನಾವು ಮೇಲೆ ಹಾಕೋದು? ನಾವು ಇಷ್ಟಪಟ್ಟು ಮದುವೆ ಆಗಿದ್ದೀವಿ, ನಾವು ಸಾಲ ಮಾಡಿದ್ದೀವಿ, ನಾವೇ ತೀರ್ಸೋಣ ಅಂದ್ಬಿಟ್ಟು ನಾವು ದುಡಿತಾ ಇರೋದು.
Deepika two seven double one ಅವರು, ಅಣ್ಣ ನಿಮ್ಮ ಫ್ಯಾಮಿಲಿ ಬಗ್ಗೆ ಏನು ಹೇಳಿಲ್ಲ, ನಿಮ್ಮ ಫ್ಯಾಮಿಲಿಯವ್ರನ್ನ ತೋರಿಸಿ ಅಂತ. ನಮ್ಮ ಫ್ಯಾಮಿಲಿ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಅಕ್ಕ ಒಬ್ಬಳೇ ಇರೋದು, ಸವಿತಾ ಅಂತ ಹೇಳ್ಬಿಟ್ಟು. ಅವಳೊಟ್ಟಿಗೆ ಒಂದು ವೀಡಿಯೋ ಮಾಡಿ, ಅಂದರೆ ಹಾಂ ಡೆಲಿವರಿ ವೀಡಿಯೋ ಹಾಕಿದ್ದೀನಿ. ನಮ್ಮ ತಂದೆ ತಾಯಿನ ಯಾಕೆ ತೋರಿಸಿಲ್ಲ ಅಂತಂದರೆ ಅವ್ರು ಇರೋದು ಕೊಡಗು, ಅಂದರೆ ಮಡಿಕೇರಿಲಿರೋದು. ಅಂದರೆ ಅವರು ನಾನು ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ, ಆ ಟೈಮಲ್ಲಂತೂ ವೀಡಿಯೋ ಮಾಡೋಕ್ಕಂತೂ ಕಷ್ಟ ಆಗುತ್ತೆ, ಇಷ್ಟ ಅದರಿಂದಾಗಿ ಅವ್ರನ್ನ ತೋರ್ಸೋಕ್ಕಾಗಿಲ್ಲ, ಬೇಜಾರು ಮಾಡ್ಕೊಂಡು ಒಂದಿನ ತೋರಿಸ್ತೀವಿ.
ಅವ್ರು ವೀಡಿಯೋ ಹಿಡಿದ್ರೂ ಇಷ್ಟಪಡಲ್ಲ. ಏ ನಮ್ಗೆ ಅದೆಲ್ಲ ಇಷ್ಟ ಆಗಲ್ಲ, ನಮ್ಗೆ ಅದೆಲ್ಲ ಇಷ್ಟ, ನೀವೇ ಮಾಡ್ಕೊಳ್ಳಿ ಅಂತಂತಾರೆ ಅವರು. ಅಂದರೂ ತೋರಿಸ್ತೀವಿ, ಅವ್ರ ಅಪ್ಪ ಅಮ್ಮನೂ ತೋರಿಸ್ತೀವಿ.
Okay, it is me baby eighty one ಅಂತೇನೋ ಗೊತ್ತಾಗಲಿಲ್ಲ ನಂಗೆ. ಇನ್ಸ್ಟಾಗ್ರಾಮಲ್ಲಿ ನೀವು ರೀಲ್ಸ್ ಮಾಡ್ತೀರಲ್ಲ, ತುಂಬ ಚೆನ್ನಾಗಿದೆ ಸಿಸ್ಟರ್, ಹಾಗೆಯೇ ನೀವು ಯೂಟ್ಯೂಬಲ್ಲೂ ಕೂಡ ವೀಡಿಯೋಸ್ ಮಾಡಿ ಬೆಳೀತೀರ, ನಮ್ಮ ಎಲ್ಲರ ಸಪೋರ್ಟ್ ನಿಮ್ಮ ಮೇಲೆ ಇದೆ. ಬೆಳಗಾವಿ ಇಂದ ನಾನು ಮೆಸೇಜ್ ಹಾಕಿದ್ದೇನೆ, ಬೆಳಗಾವಿಯಿಂದ ಮೆಸೇಜ್ ಹಾಕಿದ್ದೇನೆ.
ಇದೇ ಥರ ನೀವು ಸಪೋರ್ಟ್ ಮಾಡಿದ್ರೆ ನಾವಿನ್ನೂ ಚೆನ್ನಾಗಿ
ಹಾಂ, ಯೂಟ್ಯೂಬಲ್ಲೂ ಕೂಡ ವೀಡಿಯೋಸ್ ಬಿಡ್ತಾ ಇದ್ದೀವಿ, ನೀವು ಚೆಕ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಮೆನ್ಷನ್ ಮಾಡಿ ಹಾಕಿರ್ತೀನಿ ನಾನು, ಯೂಟ್ಯೂಬ್ನ ಹೋಗಿ ಚೆಕ್ ಮಾಡ್ಕೊಳ್ಳಿ.
ನಾವು ಪ್ರತಿಯೊಂದು ವೀಡಿಯೋ ಬಿಟ್ಟರು ಇನ್ಸ್ಟಾಗ್ರಾಮಿಗೂ ಯೂಟ್ಯೂಬ್ಗೆ ಒಂದೇ ಸತಿ ಬಿಡೋದು. ಅದಕ್ಕೆ ಸಪ್ರೇಟ್ ಇದಕ್ಕೆ ಸಪ್ರೇಟ್ ಅಂತ ಏನು ಬಿಡಲ್ಲ.
ಹ್ಞೂ
ಇನ್ಸ್ಟಾಗ್ರಾಮಿಗೆ ಫಸ್ಟ್ ಬಿಟ್ಟು ಯೂಟ್ಯೂಬ್ಗೂ ಬಿಡ್ತೀವಿ ನಾವು. ಎರಡಕ್ಕೂ ಒಟ್ಟಿಗೆ ಟೈಮಿಗೆ ಬಿಡೋದು ನಾವು.
ಓಕೆ, ಬೆಳಗಾಮಿಂದ ಸಪೋರ್ಟ್ ಮಾಡಿದ್ವಿ, ನನ್ನ ಕಡೆಯಿಂದ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ.
Thank you.
ಓಕೆ, ಇನ್ನೆಲ್ಲ ಎರಡು ಮೂರು ಕಮೆಂಟ್ ಮಾಡಿದ್ದಾರೆ. ಅಣ್ಣ ಅಕ್ಕ ನಮ್ಮೆಲ್ಲರ ಆಶೀರ್ವಾದ ನಿಮ್ಮ ಮೇಲಿದೆ, ಚೆನ್ನಾಗಿ ಬೆಳೀರಿ, ಇದೇ ಥರ ವೀಡಿಯೋಸ್ ಮಾಡಿ, ವ್ಲಾಗ್ಸ್ ಮಾಡಿ ಅಂತೆಲ್ಲ ಹಾಕಿದ್ದಾರೆ. ಓಕೆ, ಆಲ್ಮೋಸ್ಟ್ ಇಷ್ಟು ಇಂಪಾರ್ಟೆಂಟ್ ಇದ್ದಿದ್ದನ್ನ ನಾವು ಇಷ್ಟೊತ್ತು ಹೇಳ್ಕೊಂಡಿದ್ದೀವಿ.
ನಾವು ಇದು ಮಾಡ್ಕೊಂಡಿರೋದು. ಇನ್ನೂ ನಿಮ್ಗೆ ಏನೇನು ಕ್ವಶನ್ ಬೆ ಇನ್ನೂ ನಿಮ್ಗೆ ಏನೇನು ಡೌಟ್ಸ್ ಇತ್ತು ಅಂತಂದ್ರೆ ಅದನ್ನು ನೀವು ಡೌಟ್ಸ್ ಕೇಳ್ಬೋದು, ನಾವು ಆನ್ಸರ್ ಮಾಡ್ತೀವಿ. ನಿಮಗೆ ಗೊತ್ತು, ಕೆಲಸ, ಮನೆ, ವ್ಲಾಗು, ವೀಡಿಯೋಸ್ ಮಾಡೋಷ್ಟಕ್ಕೆ ಅಲ್ಲೇ ಟೈಮಾಗಿ ಹೋಗುತ್ತೆ. ನಮ್ಗೆ ನಿಜ ವಾರಕ್ಕೆ ಒಂದೇ ಸತಿ ಫೋನ್ ಚ ಕರೆಕ್ಟಾಗಿ ಹಿಡಿತೀವೇನೋ ಅನಿಸ್ಬಿಟ್ಟಿದೆ. ವೀಡಿಯೋಸ್ ಮಾಡೋಕೆ ಹೋದಾಗ ಮತ್ತೆ ವ್ಲಾಗ್ಸ್ ಮಾಡೋಕೆ ಬಿಡ್ತೀವಿ. ವ್ಲಾಗ್ಸ್ ಮಾಡಾದ್ಮೇಲೆ ಮತ್ತೆ ಸಂಜೆ ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀವಿ. ರೆಸ್ಟ್ ಇದ್ರೂ ರೆಸ್ಟ್ ತೊಗೊಳಲ್ಲ ನಾವು ಖಂಡಿತ.
ಬರೀ ಕೂತ್ಕೊಂಡೆ ವಿಡಿಯೋ ಮಾಡ್ತೀನಿ, ನಿಂತ್ಕೊಂಡೆ ನಿಮ್ಮ ಕಾಲು ನೋಯ್ತದ ಹಂಗೆ ಹಿಂಗೆ ಅಂತೆಲ್ಲ ಬೈತಿದ್ದೀರಾ. ಯಾಕೆಂದರೆ ಈ ಬ್ಲಾಗ್ನ ಮಾಡಬೇಕಾಗಿದ್ದು ಕೂತ್ಕೊಂಡೇ ಮಾಡಬೇಕಾಗಿದೆ, ಯಾಕಂದರೆ ನಿಂತ್ಕೊಂಡು ಓಡಾಡ್ಕೊಂಡು ಮಾಡುವಂಥ ಬ್ಲಾಗ್ ಆಗಿದ್ರೆ ಓಡಾಡ್ಕೊಂಡು ಮಾಡ್ತಾಯಿದ್ದೆ.
ಅಂದರೆ ನಮ್ದು ಹೆಂಗೆ ಅಂತಂದರೆ ಇದು ಸ್ಟ್ಯಾಂಡು ನಮ್ದು ಚಿಕ್ಕದಿದೆ, ನಿಂತ್ಕೊಂಡೋದ್ರೆ ಇವ್ನು ಹೈಟ್ ಇದ್ದಾನೆ, ಕಾಣಿಸಲ್ಲ, ಅರ್ಧ ಬರ್ತಾನೆ, ನಾನು ಕಾಣಿಸ್ತೀನಿ. ಅದಕ್ಕೆ ಕೂತ್ಕೊಂಡು ಮಾಡಿದ್ರೆ ಅಂತಂದರೆ ಇಬ್ಬರು ಲೆವೆಲಾಗಿ ಬರ್ತೀವಲ್ಲ, ವೀಡಿಯೋಸ್ ವ್ಲಾಗ್ಸ್ ಮಾಡ್ಬೋದು. ಇವಾಗ ನಾವು ನಿಂತ್ಕೊಂಡು ಮಾಡೋದು ಇವ್ನು ಹೈಟ್ ಬರ್ತಾನೆ, ನಾನು ಕುಳ್ಳಿ, ಆಮೇಲೆ ಚೆನ್ನಾಗಿ ಬರಲ್ಲ ಅಂತ ಅಂದ್ಬಿಟ್ಟೆ ಕೂತ್ಕೊಂಡು ಮಾಡೋದು.
ಅದಕ್ಕೆ ಇಬ್ಬರು ಸೇಮ್ ಚೇರ್ ಹಾಕೊಂಡು ಸೇಮ್ ಆಗಿ ಕೂತ್ಕೊಳ್ತೀವಿ.
ನಮ್ಮ ಕಡೆಯಿಂದ ನಿಮ್ಗೇನಾದರೂ ತಪ್ಪಾಗಿ ಏನಾದರೂ ಮಾತಾಡಿದರೆ ಎಲ್ಲರೂ ಸಾರಿ. ಎಲ್ಲರಿಗೂ ಸ ಅಂತ ಗುಡ್ ನ್ಯೂಸ್ ಏನಂತೂ ನಿಮ್ಮ ಹತ್ರ ನಾವು ನಿಮ್ಮ ಹತ್ರನೇ ಹೇಳ್ಕೊಬರ್ತಾನೆ ಹೇಳ್ಕೊಳ್ಳೋದು ಹೇಳ್ಕೊತೀವಿ ಮಾಡ್ತಾ ಇದ್ದೀವಿ.
ಕ್ಷಮೆ ಇರಲಿ. ಫಸ್ಟ್ ನಿಮ್ಮ ಹತ್ರನೇ ಶೇರ್ ಮಾಡ್ಕೊಳ್ತೀವಿ ಮಾಡ್ತಾ ಇದ್ದೀವಿ. ಈಗ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಅದೇ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ. ನಮ್ಮ ಚಾನೆಲ್ನ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ,
ಇದೇ ಥರ ಸಪೋರ್ಟ್ ಮಾಡಿ, ಇನ್ನೂ ಚೆನ್ನಾಗಿ ವ್ಲಾಗ್ಸ್ ಮಾಡ್ತೀವಿ. ಅಂದರೆ ಟೈಮ್ ಸಿಕ್ಕಾಗ ಇನ್ನೂ ಚೆನ್ನ ಚೆನ್ನಾಗಿರೋ ವ್ಲಾಗ್ಸ್ ಮಾಡ್ತೀವಿ.
ವ್ಲಾಗ್ಸ್ ಮಾಡ್ತೀವಿ.
ನಿಮ್ಮ ಸಪೋರ್ಟ್ ಚೆನ್ನಾಗಿ ಸಿಗ್ತಿದೆ, ಇನ್ನೂ ಚೆನ್ನಾಗಿ ಸಪೋರ್ಟ್ ಮಾಡಿ, ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡ್ತೀವಿ. ನಿಮ್ಗೆ ಯಾವ ಕಮೆಂಟ್ ಹಾಕಿದ್ರು ಅದೇ ಥರ ವೀಡಿಯೋಸ್ ಮಾಡ್ತೀವಿ, ಅದೇ ಸಾಂಗ್ಗೆ ವೀಡಿಯೋಸ್ ಮಾಡ್ತೀವಿ. ನಿಮ್ಮ ಕಮೆಂಟ್ ಮೇಲೆ ಇರುತ್ತೆ. ಚೆನ್ನಾಗಿ ಮಾಡಿಲ್ಲ ಅಂದರೂ ಹೇಳ್ತೀರಾ, ಚೆನ್ನಾಗಿ ಮಾಡಿದ್ರು ಹೇಳ್ತೀರಾ. ಒಂಥರ ನೀವೇನೇ ಆದ್ರೂ ನಮ್ಗೆ ಆನ್ಸರ್ ಮಾಡ್ತೀರ, ಅದೊಂದು ನಮ್ಗೆ ಖುಷಿ.
ಅದೊಂದು ತುಂಬ ಖುಷಿ. ನಾವೇನೇ ತಪ್ಪು ಮಾಡಿದ್ರೂ ಕೂಡ ಅದನ್ನು ಸರಿಪಡಿಸ್ಕೊಳಕ್ಕೆ ಹೇಳ್ತೀರಾ ಅನ್ನೋದೊಂದು ಖುಷಿ, ಬೇರೆ ಏನಿಲ್ಲ.
ನಾವೇನೇ ತಪ್ಪು ಮಾಡಿದ್ರು ಸಾರಿ.
ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಕ್ಕೋಣ.
ಈ ಬ್ಲಾಗ್ನ ಇಲ್ಲೇ
ಟಾಟಾ, ಬಾಯ್ ಬಾಯ್.
ಬಾಯ್.